ಹಾಯ್ ಎಲ್ರಿಗೂ ನಮಸ್ಕಾರಗಳು. ಇವತ್ತಿನ ನನ್ನ ವಿಡಿಯೋದ ವಿಶೇಷತೆ ಏನಂದರೆ, ನಮ್ಮ ಕನ್ನಡ ನಾಡಿನ ಹೆಮ್ಮೆಯ ಪುತ್ರಿ ಹಾಗೂ ಕನ್ನಡ ಚಲನಚಿತ್ರರಂಗದ ಕಲಾಮಯೂರಿ ಅಥವಾ ಏನು ಹೆಸರಿಡ್ಬೇಕಂತಲೇ ನಮಗೆ ಗೊತ್ತಿಲ್ಲ, ಅವರ ಒಂದು ಸವಿ ನೆನಪಿನ ವಿಡಿಯೋ. ಆದರೆ ನೋಡಿ, ಇವರ ಬಗ್ಗೆ ನಾನು ಇವತ್ತು ಏನೆಲ್ಲ ಮಾತಾಡ್ತೀನಿ ಅಷ್ಟೇ ನನ್ನ ಹತ್ರ ಒಂದು ಹಲವಾರು ಪ್ರಶ್ನೆಗಳು ಕೂಡ ಇದೆ. ಇದು ನನ್ನ ಪ್ರಶ್ನೆ ಮಾತ್ರ ಅಲ್ಲ, ನಮ್ಮ ಕಲಾಮಯೂರಿಯ ಅಭಿಮಾನಿಗಳ ಪ್ರಶ್ನೆ ಅಂತಲೇ ನಾನು ಇಲ್ಲಿ ಪ್ರಶ್ನೆ ಮಾಡ್ತಾ ಇದ್ದೀನಿ. ಯಾಕೆಂದರೆ ನೋಡಿ, ನಾನು ಈ ಹಿಂದೆ ಒಂದು ವಿಡಿಯೋ ಹಾಕಿದ್ದೆ. ನನಗೆ ಅಷ್ಟೊಂದು ವಿಡಿಯೋ ಮಾಡಲಿಕ್ಕೆ ನನಗೆ ಬರುತ್ತಾ ಅಂತ ಕೇಳಿದರೆ ನನಗೆ ಗೊತ್ತಿಲ್ಲ. ಸಾಧಾರಣವಾಗಿ ನಾನು ವಿಡಿಯೋ ಮಾಡ್ತೀನಿ. ಆದರೆ ಅಲ್ಲಿ ನನಗೆ ಹೇಳಿದರು, ಇನ್ನೂ ಮಾಡಿ ಮೇಡಮ್, ಇನ್ನೂ ಮಂಜುಳಾ ಮೇಡಮ್ ಅವರನ್ನು ಮಾಡಿ ಅಂತ. ಯಾಕಂದರೆ ಇವತ್ತಿಗೂ ಅವರನ್ನು ಅಷ್ಟು ಪ್ರೀತಿ ಮಾಡುವ ಅಭಿಮಾನಿಗಳು ನಮ್ಮ ಸುತ್ತಮುತ್ತ ಇದ್ದಾರೆ, ನಮ್ಮ ಕರ್ನಾಟಕದಾದ್ಯಂತ ಇದ್ದಾರೆ. ಯಾಕೆಂದರೆ ಚಲನಚಿತ್ರ ಈ ಒಂದು ರಂಗ ಒಂದು ಶುರುವಾಗಿ ಹಲವಾರು ವರ್ಷಗಳಾಯಿತು. ಅಲ್ಲಿಂದ ಇಲ್ಲಿವರೆಗೆ ಒಳ್ಳೆ ಒಳ್ಳೆ ಅದ್ಭುತ ನಟಿಗಳು ಅಥವಾ ಅದ್ಭುತ ಕಲಾವಿದರು, ನಾಯಕಿ ನಾಯಕರು, ಪೋಷಕ ಪಾತ್ರಧಾರಿಗಳು, ಹೀಗೆ ಹಲವಾರು ಕಲಾವಿದರು ಬಂದು ಹೋಗಿದ್ದಾರೆ. ಅಲ್ಲಿಂದ ಎಷ್ಟೋ ಜನ ಕಾಲವಾಗಿದ್ದಾರೆ. ಆಮೇಲೆ ಹಲವಾರು ಸೌಂದರ್ಯ ತುಂಬಿದ ಅದ್ಭುತ ಅಭಿನಯದ ಕಲಾವಿದರು ಕೂಡ ನಮ್ಮ ನಡುವೆ ಇದ್ದರು. ನಮಗಿಂತ ಹಿಂದೆ ಸುಮಾರು ಹಿಂದಿನಿಂದ ಬಂದಿದ್ದಾರೆ. ಆದರೆ ನನಗೆ ಅನಿಸಿದ ಪ್ರಕಾರ, ಹಾಗೆ ಮಂಜುಳಾ ಅಮ್ಮನ ಅಭಿಮಾನಿಗಳಿಗೆ ಅನಿಸಿದ ಪ್ರಕಾರ, ಮಂಜುಳಾ ಅಮ್ಮನ ಪ್ರೀತಿ ಮಾಡಿದಷ್ಟು, ಅವರನ್ನು ನೆನಪಲ್ಲಿ ಇಟ್ಟಿರುವಷ್ಟು ಇನ್ನು ಯಾವ ಕಲಾವಿದರನ್ನು ಖಂಡಿತವಾಗಿ ನೆನಪಲ್ಲಿ ಇಟ್ಟಿರಲಿಕ್ಕೆ ಸಾಧ್ಯನೇ ಇಲ್ಲ. ಆದರೆ ಇಲ್ಲಿ ಹಲವಾರು ಪ್ರಶ್ನೆಗಳನ್ನು ಕೇಳಬೇಕಂದ್ರೆ ಏನು ಕೇಳಬೇಕಂದ್ರೆ, ಈಗ ನಾನು ಹೇಳೋದು ಒಂದು 70-80ರ ಒಂದು ಇಸವಿಯಲ್ಲಿ ನಮ್ಮ ಮಂಜುಳಾ ಅಮ್ಮ ಅವರ ಒಂದು ಕಾಲನ ಅಂತ ಹೇಳ್ಬೋದು. 70, 80, 90ರ ತನಕ. ಯಾಕಂದ್ರೆ ನಾವೆಲ್ಲ ತುಂಬ ಚಿಕ್ಕದು. ನನಗೆ ಮಂಜುಳಾ ಅಮ್ಮ ಅವರ ಸಿನಿಮಾ ನೀ ನನ್ನ ಗೆಲ್ಲಲಾರೆ ಅದೊಂದು ಗೊತ್ತು ಬಿಟ್ಟರೆ ನನಗೆ ಅವಾಗ, ಇವಾಗ ಟಿವಿಯಲ್ಲೆಲ್ಲ ನೋಡಿದ್ದೀನಿ. ಆದರೆ ಹಿಂದೆ ನಾವು ಚಿಕ್ಕದಿರುವಾಗ ನೋಡಿದ ಸಿನಿಮಾದ ಕಥೆ ನಮಗೆ ಗೊತ್ತಿರಲಿಲ್ಲ. ನಮ್ಮ ಹಿರಿಯರು ಅವರ ದೊಡ್ಡ ಅಭಿಮಾನಿಗಳಾಗಿದ್ದರು. ಅವತ್ತೆಲ್ಲ ಥಿಯೇಟ್ರಿಗೆ ಹೋಗಿ ಸಿನಿಮಾಗಳನ್ನು ನೋಡಬೇಕಾಗಿತ್ತಲ್ವ. ಆದರೆ ನಾನು ಕೇಳೋದು, ಇಂಥ ಒಂದು ಅದ್ಭುತ ಕಲಾವಿದೆ ನಮ್ಮ ಕನ್ನಡ ನೆಲದಲ್ಲಿ ಹುಟ್ಟಿ ಹೆಚ್ಚಿನ ಚಿತ್ರಗಳನ್ನು ಕನ್ನಡದಲ್ಲೇ ಮಾಡಿದ್ದಾರೆ. ತೆಲುಗು, ತಮಿಳೆಲ್ಲ ಒಂದೊಂದು ಮಾಡಿರ್ಬೋದು ಅವರು. ಆದರೆ ಹೆಚ್ಚಿನ ಚಿತ್ರಗಳನ್ನು ಕನ್ನಡದಲ್ಲಿ ಮಾಡಿ ಆ ಎಲ್ಲ ಒಂದು ಚಿತ್ರಗಳಲ್ಲಿ ಅವರ ನೆನಪನ್ನು ಉಳಿಸಿಕೊಟ್ಟು ಹೋಗಿದ್ದಾರೆ. ಅದಲ್ಲದೆ ಅದ್ಭುತ ನಾಯಕ ನಟರೊಂದಿಗೆ ಅಭಿನಯ ಮಾಡಿದ್ದಾರೆ. ಡಾಕ್ಟರ್ ರಾಜ್ಕುಮಾರ್, ವಿಷ್ಣುವರ್ಧನ್, ಶಂಕರ್ ನಾಗ್, ಅನಂತ್ ನಾಗ್, ಹಾಗೆ ರಾಜೇಶ್, ಇಂಥ ಅದ್ಭುತ ಅದ್ಭುತ ನಾಯಕರೊಂದಿಗೆ ಅವರು ನಾಯಕಿಯಾಗಿ ಅಭಿನಯಿಸಿ ಇವತ್ತು ನಮ್ಮ ಒಂದು ಕನ್ನಡ ಚಿತ್ರರಂಗದಲ್ಲಿ ಅಥವಾ ಟಿವಿಯಲ್ಲಿ ಆಗಲಿ ಯಾವುದೇ ಒಂದು ವೇದಿಕೆ ಅವರಿಗೆ ಸವಿನೆನಪಿನ ವೇದಿಕೆ ಅಂತ ಮಾಡಿದ್ದು ನಾನು ಖಂಡಿತವಾಗಿ ನೋಡಿಯೇ ಇಲ್ಲ. ಇದಕ್ಕೆ ಕಾರಣವೇನೋ ಗೊತ್ತಿಲ್ಲ, ಯಾಕಂದರೆ ಅವರ ನೆನಪೇ ಇಲ್ವೇನಂತ. ಇವತ್ತು ಸಾಮಾಜಿಕ ಜಾಲತಾಣದಿಂದ ಪ್ರತಿಯೊಬ್ಬರ ಅಭಿಮಾನಿಗಳ ಮನಸ್ಸಲ್ಲಿ ಅವರು ಹಾಗೆ ನೆಲೆ ನಿಂತಿದ್ದಾರೆ. ಆದರೆ ಇವತ್ತು ಪ್ರಚಾರಗೊಂಡಿರೋದು, ಅವರು ಸಾಕಷ್ಟು ಪ್ರಚಾರಗೊಂಡಿರೋದು ಈ ಸಾಮಾಜಿಕ ಜಾಲತಾಣದಲ್ಲಿ ಮಂಜುಳಮ್ಮನವರ ಬಗ್ಗೆ ಹಲವಾರು ವಿಡಿಯೋಗಳು ಬರೋದ್ರಿಂದ ಇದು ಈಗ ಪ್ರಚಲಿತಗೊಂಡಿದೆ, ಮಂಜುಳಮ್ಮ ಮಂಜುಳಮ್ಮ ಅಂತ. ಈಗ ನಾನು ಹೇಳೋದೇನೆಂದರೆ, ಇನ್ನೊಂದು 25 ವರ್ಷ ಕಳೆದರೆ ನಮ್ಮಂಥವರು ಯಾರೂ ಇರೋದಿಲ್ಲ. ಆಗ ಈ ಮಂಜುಳಮ್ಮ ಅವರ ನೆನಪು ಮಾಡಲಿಕ್ಕೆ ಇಲ್ವಾ ಅಂತ ನನ್ನದೊಂದು ಪ್ರಶ್ನೆ. ಯಾಕೆಂದರೆ ಇಷ್ಟು ಜವಾಬ್ದಾರಿ ಚಲನಚಿತ್ರ ಮಂಡಳಿಯವರಿಗಾದರೂ ಇಲ್ವಾ, ಅಥವಾ ಅವರ ಜೊತೆ ಅಭಿನಯ ಮಾಡಿದ ಕಲಾವಿದರು ಇನ್ನೂ ಕೂಡ ಇದ್ದಾರೆ, ನಾಯಕಿಯವರು ಇದ್ದಾರೆ, ನಾಯಕರಿದ್ದಾರೆ. ಹೀಗೆ ಮಂಜುಳಮ್ಮ ಮಾತ್ರ ಅಲ್ಲ, ಮಂಜುಳಮ್ಮ ಅವ್ರದ್ದಾಗಲಿ, ಕಲ್ಪನಾ ಅವ್ರದ್ದಾಗಲಿ, ಹಾಗೆ ನಮ್ಮ ಜಯಂತಿಯಮ್ಮ, ಸರೋಜಮ್ಮ, ಯಾರದೇ ಒಂದು ನೆನಪಿನ ಕಾರ್ಯಕ್ರಮ ಅಂತ ಬರೋದು ನಾನು ನೋಡಿಲ್ಲ. ಇವರು ಒಂದು ಸಲ ಕಾಲವಾದಾಗ ಅದರ ಬಗ್ಗೆ TRP ಮಾಡಲಿಕ್ಕೋಸ್ಕರ ಒಂದು ಹಲವಾರು ಸಲ ಅದನ್ನು ತೋರಿಸ್ತಾರೆ, ಬಿಟ್ಟರೆ ಒಂದಿನ ಎರಡು ದಿನ ಮತ್ತೆ ಅವರ ಸುದ್ದಿನೇ ಇಲ್ಲ, ಅವರ ಪತ್ತೆನೇ ಇಲ್ಲ, ಅವರ ಕುಟುಂಬದವರಿಗೆ ಮಾತ್ರ ನೆನಪಿರುತ್ತೆ. ಅದು ಅಲ್ಲದೆ ಮಂಜುಳಮ್ಮ ಎಷ್ಟು ಒಳ್ಳೆ ಒಳ್ಳೆ ಚಿತ್ರಗಳಲ್ಲಿ ವೈವಿಧ್ಯಮಯ ಪಾತ್ರಗಳನ್ನು ಕೊಟ್ಟು ನಮ್ಮನ್ನೆಲ್ಲ ಮನರಂಜಿಸಿದ್ದಾರೆ. ಇವಾಗಲೂ ಟಿವಿಯಲ್ಲಿ ಕೂತಾಗ ಅವರ ಸಿನಿಮಾ ನೋಡಿದಾಗ ನಮಗೆ ನಿಜವಾಗ್ಲೂ ರೋಮಾಂಚನ ಆಗುತ್ತೆ. ಆದರೆ ನಾನು ಕೇಳೋದು ಈಗ ಅವರ ಕುಟುಂಬದವರ ಹತ್ರ ಒಂದು ಮಾತು ಕೇಳಬೇಕು. ಯಾಕೆಂದರೆ ಅವರು ಚಲನಚಿತ್ರದಲ್ಲಿ ಎಷ್ಟು ಒಳ್ಳೊಳ್ಳೆ ಪಾತ್ರದಲ್ಲಿ ಅಭಿನಯ ಮಾಡ್ತಾಯಿದ್ರು, ಅದಕ್ಕಿಂತ ಒಳ್ಳೆಯ ಗುಣಗಳು ಅವರಲ್ಲಿ ಇತ್ತಂತೆ. ಅವರಿಗೆ ಯಾವಾಗಲೂ ಅಹಂ ಅನ್ನೋದು ಇರಲಿಲ್ಲ. ಅವರು ತಾನಾಗಿ ತರಕಾರಿಗೆ ಹೋಗ್ತಾಯಿದ್ರು, ತಾನಾಗಿ ಸಿನಿಮಾಕ್ಕೆ ಕುಟುಂಬದವರ ಜೊತೆ ಹೋಗ್ತಾಯಿದ್ರು, ಮನೆಗೆ ಬಂದ ನೆಂಟರಿಗೆಲ್ಲ ಅವರು ಅಡಿಗೆ ಮಾಡಿ ಕೊಡ್ತಾಯಿದ್ರು, ಮನೆಯವ್ರ ಜೊತೆ ಒಳ್ಳೆಯ ಪ್ರೀತಿಯಿಂದ ಇದ್ದರು. ಅದು ಅಷ್ಟು ಇಷ್ಟು ಸಂಭಾವನೆ ಬಂದಿದ್ದ ಅವತ್ತಿನ ಸಂಭಾವನೆ ಅಷ್ಟೇ ಅಲ್ವ, ಅದಕ್ಕೆ ಮನೆಯವರಿಗೆ ಬೇಕಾಗಿದ್ದನ್ನೆಲ್ಲ ಅವರು ಒಡ ಹುಟ್ಟಿದವರೇ ಒಂದು 5 ಜನ ಇದ್ದಾರೆ, ಅವರಿಗೆ ಬೇಕಾದ್ದನ್ನು ಅವರು ತಗೊಂಡು ಕೊಡ್ತಾಯಿದ್ರು. ಆದರೆ ನನಗೆ ಗೊತ್ತಿರೋ ಪ್ರಕಾರ ತುಮಕೂರಲ್ಲೇ ಒಂದು 9 ಎಕರೆ ಜಾಗ ಅವರ ತಂದೆಯವ್ರದ್ದು, ಅವರ ತಂದೆ ಪೊಲೀಸ್ ಇನ್ಸ್ಪೆಕ್ಟರ್ ಆಗಿದ್ದರು. ಆ ಸಮಯದಲ್ಲಿ ಒಂದು 9 ಎಕರೆ ಜಾಗ ಇತ್ತು. ಆದರೆ ನಿಜವಾಗ್ಲೂ ಅದನ್ನು ಕೂಡ ಅವರು ಮಾರಿದ್ದಾರೆ. ಯಾಕೆಂದರೆ ಅವರು ಅದನ್ನು ಮೇಂಟೈನ್ ಮಾಡಲಿಕ್ಕೆ ಆಗೋದಿಲ್ಲ ಅನ್ನೋ ಒಂದು ಹೆಸರಲ್ಲಿ ಮಾರಿದ್ದಾರೆ. ಆದರೆ ನನಗೆ ಅದು ಸರಿ ಅಂತ ಕಾಣಿಸಿಲ್ಲ. ಒಂದು 30-40 ಮಾತ್ರ ಮಂಜುಳಮ್ಮ ಅವರಿಗೆ ಅವರ ನೆನಪಿಗೋಸ್ಕರ ಅಂತ ಜಾಗ ಇಟ್ಟಿದ್ದಾರೆ. ಆದರೆ ಯಾಕೆ ಇದುವರೆಗೆ ಸ್ಮಾರಕ ಕಟ್ಟಿಲ್ಲ? ಆ ಕುಟುಂಬದವರಿಂದ ಸಾಧ್ಯವಾಗಿಲ್ಲ ಅಂತಲೇ ತಿಳ್ಕೊಳ್ಳೋಣ ನಾವು. ಆದರೆ ಚಲನಚಿತ್ರರಂಗದಲ್ಲಿ ಯಾರಿಗೂ ನೆನಪಾಗಿಲ್ವ ನಮ್ಮ ಮಂಜುಳಮ್ಮ ಅವರಿಗೆ ಒಂದು ಸ್ಮಾರಕವನ್ನು ಕಟ್ಟಲೇಬೇಕು. ಈಗ ನಮ್ಮಂಥವರೆಲ್ಲ ಇನ್ನೊಂದು 25-30 ವರ್ಷ ಆದಮೇಲೆ ನಾವೆಲ್ಲ ಕಾಲವಾದ ಮೇಲೆ ಈ ಮಂಜುಳಮ್ಮನವರ ನೆನಪು ಮಾಡಲಿಕ್ಕೆ ಮುಂದಿನ ಪೀಳಿಗೆಯವರಿಗೆ ಏನಿದೆ ಅಂತ ನನ್ನ ಪ್ರಶ್ನೆ ಇದು. ಖಂಡಿತವಾಗ್ಲೂ ನಿಜವಾಗ್ಲೂ ಬೇಸರ ಆಗುತ್ತೆ ಅವರ ಒಂದೊಂದು ಸಿನಿಮಾಗಳನ್ನು ನೀವು ನೋಡಿ. ಯಾಕೆಂದರೆ ಆವತ್ತಿನ ಸಮಯದಲ್ಲಿ ಕಲಿತು ಅಭಿನಯ ಮಾಡಲಿಕ್ಕೆ ಯಾವ ಒಂದು ವೇದಿಕೆ ಇರಲಿಲ್ಲ, ಯಾವ ಒಂದು ಟ್ರೈನಿಂಗ್ ಕ್ಲಾಸ್ ಇರಲಿಲ್ಲ. ಇವತ್ತೊಂದು ಅಭಿನೇತ್ರಿ ಆಗಲಿಕ್ಕೆ ಹಲವಾರು ಮಾರ್ಗಗಳಿದೆ. ಹಿಂದಿನ ನಾಯಕಿಯರನ್ನು ನೋಡಿ ಕಲಿಬೋದು, ಹಲವಾರು ತರಬೇತಿ ಕೇಂದ್ರಗಳಿದೆ, ಏನೇನೇನೋ ಇದೆ ಇವತ್ತು. ಆದರೆ ಅವತ್ತಿನ ಮಂಜುಳ ನಾವು ಚಿಕ್ಕದಿರಬೇಕಂದ್ರೆ ಅಂಥ ಒಂದು ಕ್ಲಾಸಸ್ ಭರತನಾಟ್ಯನೋ ಇನ್ಯಾವುದೊಂದು ಡ್ಯಾನ್ಸ್ ಬಿಟ್ಟರೆ ಇನ್ಯಾವ ಕ್ಲಾಸಸ್ ಕೂಡ ಇರಲಿಲ್ಲ. ಒಂದು ಸಿನಿಮಾ ರಂಗಕ್ಕೆ ಬರಲಿಕ್ಕೆ ಅಂತ ಅಂದರೆ ಮುಂಬೈಯಲ್ಲೆಲ್ಲ ಇತ್ತು. ಇಲ್ಲಿಂದ ಈ ಕರ್ನಾಟಕದಿಂದ ಹೆಣ್ಣು ಮಕ್ಕಳಾಗ ಅಷ್ಟಷ್ಟು ದೂರ ಹೋಗಿ ಕಲಿತಾ ಇರಲಿಲ್ಲ. ಹಾಗಾಗಿ ಇವರೆಲ್ಲ ಏನು ಹೇಳೋದು, ಸ್ವಂತ ರಕ್ತಗತವಾಗಿ ಬಂದಿರೋ ಒಂದು ಕಲೆಯಿಂದ ಆ ಸಿನಿಮಾದಲ್ಲಿ ಅಭಿನಯ ಮಾಡಿ ಒಳ್ಳೆಯ ಹೆಸರು ಗಿಟ್ಟಿಸ್ಕೊಂಡು ಒಳ್ಳೆಯ ನಮಗೆಲ್ಲ ಒಂದು ಸಿನಿಮಾದಲ್ಲಿ ಮಾಡಿದ ಪಾತ್ರವನ್ನು ಅವರು ಇನ್ನೊಂದು ಸಿನಿಮಾದಲ್ಲಿ ಮಾಡಿಯೇ ಇಲ್ಲ. ಯಾಕಂದರೆ ಬೇರೆ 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 ಪಾತ್ರ ಅವ್ರದ್ದು. ಯಾಕಂದರೆ ಕೆಲವರು ಒಂದೇ ರೀತಿಯ ಪಾತ್ರ ಮಾಡ್ತಾ ಮಾಡ್ತಾ, ಅಂದರೆ ಈಗಿನ ನಾಯಕಿಯರು ಅಂತ ಹೇಳ್ಬೋದು, ಒಂದೇ ರೀತಿಯ ಪಾತ್ರ ಮಾಡ್ತಾ ಹೋಗ್ತಾರೆ, ಅದಕ್ಕೆ ಬ್ರ್ಯಾಂಡ್ ಆಗಿರ್ತಾರೆ. ಆದರೆ ಮಂಜುಳಮ್ಮ ಹಾಗಲ್ಲ, ಬೇರೆ ಬೇರೆ ಪಾತ್ರ, ಹುಚ್ಚಿ ಪಾತ್ರ, ಬಜಾರಿ ಪಾತ್ರ, ಅದು ಒಂದೋ ಎರಡೋ ನಮಗೆ ಹೇಳಲಿಕ್ಕಾಗಲ್ಲ. ಆದರೆ ನಾನೊಂದೇ ಕೇಳೋದು, ಈಗ ನಮ್ಮ ಒಂದು ಕರ್ನಾಟಕದಲ್ಲಿ ಇಷ್ಟೊಂದು ಅಭಿಮಾನಿಗಳಿದ್ದಾರೆ, ಇವತ್ತಿಗೂ ಅದೇನೋ ಮಂಜುಳಮ್ಮನ ಒಂದು ವಿಡಿಯೋ ಹಾಕಿದ ತಕ್ಷಣ ಜನಗಳಿಗೆ ಅದು ಎಷ್ಟು ಖುಷಿಯಾಗುತ್ತೆ ಗೊತ್ತಾ. ಕೆಲವರು ಹೇಳ್ತಾರೆ ನನಗೆ ನನ್ನ ಕಾಲೇಜು ಸಮಯದಲ್ಲಿ ಅವರು ಡ್ರೀಮ್ ಗರ್ಲ್ ಆಗಿರ್ಬೋದು, ಯಾಕಂದರೆ ಅವರ ಮುದ್ದಾದ ನಗು, ಆಮೇಲೆ ಅವರ ಅರಳಿದ ಕಣ್ಣುಗಳು, ಅವರ ಒಂದು ಯಾವಾಗಲೂ ಅವರು ಈ ಒಂದು ಸಿನಿಮಾ ಸೆಟ್ಟಿಗೆ ಬಂದಾಗ ಎಲ್ಲರ ಹತ್ರ ಕೂಡ ಅಣ್ಣ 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 ಅಂತ ಮಾತಾಡೋದಂತೆ ಅವರಿಗೆ. ಒಂದೊಂದು ಸಲ ಅವರು ಶೂಟಿಂಗ್ ಆ ಸಮಯದಲ್ಲಿ ಬಹಳ ಮಿತವಾಗಿ ಮಾತಾಡ್ತಾಯಿದ್ರು. ಅವರು ಶೂಟಿಂಗ್ ಬಿಟ್ಟು ಮತ್ತೆ ಅವರು ಸ್ವಲ್ಪ ಫ್ರೀಯಾಗಿರ್ತಾರೆ. ಆಗ ಎಲ್ಲ ಸಹ ಕಲಾವಿದರ ಜೊತೆ ಆಗಲಿ, ನಾಯಕರ ಜೊತೆ ಆಗಲಿ, ಎಲ್ಲರ ಜೊತೆ ಅಣ್ಣ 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 ಅಂತ ಮಾತಾಡಿಕೊಂಡು ಅಷ್ಟು ಖುಷಿಯಾಗಿರುವಂಥವರು ನಮ್ಮ ಮಂಜುಳಾ ಮೇಡಮ್ ಅವರು. ಯಾಕಂದರೆ ಇವತ್ತಿಗೂ ಎಷ್ಟು ಜನ ಅವರ ಜೊತೆ ಅಭಿನಯ ಮಾಡಿದವರು ಇನ್ನೂ ನಮ್ಮ ಚಿತ್ರರಂಗದಲ್ಲಿದ್ದಾರಲ್ವ, ಯಾರಿಗೂ ನೆನಪಾಗ್ತಾ ಇಲ್ವ? ಅವರಿಗೊಂದು ಸ್ಮಾರಕ ಮಾಡಬೇಕು, ಒಳ್ಳೆಯ ಸ್ಮಾರಕ ಮಾಡಬೇಕು, ಅದೊಂದು ಪ್ರವಾಸಿ ತಾಣ ಥರ ಮಾಡಬೇಕಂದ್ರೆ ಅದರಲ್ಲಿ ಒಂದಷ್ಟು ಜಾಗಗಳನ್ನು ಕೂಡ ಮಾರಿದ್ದಾಗಿದೆ. ಅದು ಮಾರಬಾರ್ದಿತ್ತು, ಏನೇ ಕಷ್ಟ ಇರಲಿ, ಅವರ ತಂದೆ ಮಾಡಿದ ಆಸ್ತಿ ಅಲ್ವ, ಅದೊಂದು ಏನಾದರೂ ನಮ್ಮ ಮಂಜುಳಮ್ಮನ ಅಮ್ಮವರ ನೆನಪಿಗೆ ಅಂತ ಅದು ಖಂಡಿತವಾಗಿ ಇಡಬೇಕಾಗಿತ್ತು. ಯಾಕಂದರೆ ಮಂಜುಳಮ್ಮ ಅಂದರೆ ಅಂಥ ಇಂತಹ ಸಾಧಾರಣ ಕಲಾವಿದೆ ಅಲ್ಲ, ಬಹುದೊಡ್ಡ ಕಲಾವಿದೆ, ಬಹುದೊಡ್ಡ ಸಾಧಕಿ. ಯಾಕೆಂದರೆ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ ನಾನು, ಸಣ್ಣ ಒಂದು ಕಾಲಾವಕಾಶದಲ್ಲಿ ಒಂದು 100 ಸಿನಿಮಾಗಳಿಗಿಂತ ಮೇಲೆ ಮಾಡಿದ್ದಾರೆ. ಅವರು ಎಲ್ಲಿ ಆಯ್ಕೆ ತಪ್ಪಾಗಿದ್ದು ಅಂದರೆ ಅವರ ಮದುವೆ ಆಯ್ಕೆ ಖಂಡಿತವಾಗಿ ತಪ್ಪಾಗಿತ್ತು. ಅದು ಅನಂತರ ಅದು ಏನಾಗಿತ್ತೋ ಗೊತ್ತಿಲ್ಲ. ಅವರು 2 ಮಕ್ಕಳ ತಂದೆಯನ್ನು, ತಮಿಳು ನಿರ್ದೇಶಕರನ್ನು ಮದುವೆಯಾಗಿರೋದು. ಅಲ್ಲಿಂದ ಅವರ ಜೀವನ ಹಾಳಾಯಿತು. ಯಾಕೆಂದರೆ ಅವರು ಇವತ್ತಿಗೂ ಅವರ ಒಂದು ಸಾವು ನಿಗೂಢವಾಗಿದೆ. ಯಾಕೆಂದರೆ ಅವರ ಮನೆಯವರು ಹೇಳಿದ ಹಾಗೆ ಅಕಸ್ಮಾತ್ ಬೆಂಕಿ ಹತ್ತಿದ್ದು ಅಂತ, ಕೆಲವರ ಪ್ರಕಾರ ಅದು ಬೇರೆ ಏನೋ ಆಗಿ ಅವರು ಬೆಂಕಿ ಹತ್ತಿಸ್ಕೊಂಡಿದ್ದು ನಮಗೆ ನಿಜವಾಗ್ಲೂ ಗೊತ್ತಿಲ್ಲದ ವಿಷಯಗಳನ್ನು ನಾವು ಇಲ್ಲಿ ಮಾತಾಡಲೂಬಾರ್ದು. ಯಾಕಂದರೆ ನಾವು ಸಾಧಾರಣ ವ್ಯಕ್ತಿಗಳವರು, ಬಹುದೊಡ್ಡ ಸಾಧಕಿ. ಆದರೆ ಹೇಗಿದ್ರೂ ಸಾವೇ ಅಲ್ವಾ, ಅವರು ಅಕಸ್ಮಾತು ಸತ್ರು ಸಾವೇ, ಅವರು ಅವರಾಗಿ ಸತ್ರು, ಅದೆರಡು ಕೂಡ ಸಾವೇ ಅಲ್ವ. ಹಾಗಾಗಿ ಪ್ರತಿಯೊಬ್ಬರಿಗೂ ಇವತ್ತಿಗೂ ಕೂಡ ಮನಸ್ಸಲ್ಲಿರೋದು ನಮ್ಮ ಮಂಜುಳಮ್ಮ ಅವರು ಇರಬೇಕಾಗಿತ್ತು, ಮತ್ತು ಅವರು ವಯಸ್ಸಾದ ಮೇಲೆ ಅವರನ್ನು ನೋಡಬೇಕಾಗಿತ್ತು. ಈಗ ಪೋಷಕ ಪಾತ್ರಗಳಲ್ಲಿ ಕೂಡ ಖಂಡಿತವಾಗಿ ಅಭಿನಯ ಮಾಡ್ತಾಯಿದ್ರು, ಒಂದಷ್ಟು ಸಂದರ್ಶನಗಳು ಕೂಡ ಅವ್ರದ್ದು ನಡೀತಾ ಇತ್ತು. ಹಾಗಾಗಿ ಅಂತಹ ಸಮಯದಲ್ಲಿ ಮಂಜುಳಮ್ಮನವರ ಒಂದು ಸಾವಿದೆ ಅಲ್ವ, ಅದು ಎಲ್ಲರಿಗೂ, ಅದರಲ್ಲೂ ನಮ್ಮ ಹೆಣ್ಣು ಮಕ್ಕಳಿಗಿಂತ ಜಾಸ್ತಿ ಗಂಡು ಮಕ್ಕಳಿಗೆ ಅವತ್ತಷ್ಟು ನೋವು ತಂದುಕೊಟ್ಟಂತಹ ಒಂದು ಸಾವದು. ಮಾಲಾಶ್ರೀಯವರು ಹೇಗೆ ಕನಸಿನ ರಾಣಿಯಾಗಿತ್ತು ಎಲ್ಲರಿಗೆ, ಹಾಗೆ ನಮ್ಮ ಮಂಜುಳಮ್ಮ ಅವರು ಕೂಡ ಅಂದಿನ ಸಮಯದಲ್ಲಿ ಕನಸಿನ ರಾಣಿಯಾಗಿತ್ತು. ಅವರು ಮೊದಲು ಮೊದಲು ಬಾಲ ಕಲಾವಿದೆಯಾಗಿ ಬಂದಿರೋದು. ನಂತರ ಅಲ್ಲಿ ಒಂದೆರಡು ಸಿನಿಮಾದಲ್ಲಿ ಮಾಡಿದಾಗ ನಂತರ ಅವರು ನಮ್ಮ ಡಾಕ್ಟರ್ ರಾಜ್ಕುಮಾರ್ ಪಾರ್ವತಮ್ಮ ಅವರ ಕಣ್ಣಿಗೆ ಬಿದ್ದರು ನೋಡಿ. ಅಲ್ಲಿಂದ ಅವರಿಗೆ ಸಿಕ್ಕಿರೋ ಅವಕಾಶಗಳು, ಕತೆಗಳು, ಒಂದೊಂದು ಸಿನಿಮಾಗಳು ಅದ್ಭುತ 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 ಅಂತ ಹೇಳ್ಬೋದು. ಯಾಕೆಂದರೆ ಆ ಒಂದು ಕತೆಗಳನ್ನು ಇವತ್ತಿಗೂ ನಮಗೆ ಮರೀಲಿಕ್ಕಾಗಲ್ಲ. ಪೌರಾಣಿಕ ಬೇಕೋ, ಕಲಾತ್ಮಕ ಬೇಕೋ, ಸಾಮಾಜಿಕ ಬೇಕೋ, ಅಥವಾ ಸಾಮಾಜಿಕ ಚಿತ್ರಗಳಲ್ಲಿ ವೈವಿಧ್ಯಮಯ ಪಾತ್ರ ಬೇಕು, ಅದು ಮಂಜುಳಮ್ಮನವರಿಗೆ ಮಾತ್ರ ಸಾಧ್ಯ ಇತ್ತು. ಅಂದಿನ ಸಮಯದಲ್ಲಿ ಎಲ್ಲ ಕಲಾವಿದರು, ಕಲಾವಿದೆಯರು, ಕಲಾವಿದರು ಕೂಡ ಬಹಳ ಅದ್ಭುತ ಕಲಾವಿದರಾಗಿದ್ದರು, ಹುಟ್ಟು ಕಲಾವಿದರಾಗಿದ್ದರು. ಈಗ ನಮ್ಮ ಆರತಿ ಮೇಡಮ್ ತಗೊಂಡಾಗ ಜಯಂತಿ ಮೇಡಮ್, ಸರೋಜಮ್ಮ ಎಲ್ಲರೂ ಕೂಡ ಬಹಳ ಒಳ್ಳೆಯ ಕಲಾವಿದರಾಗಿದ್ದರು. ಆದರೆ ಖಂಡಿತವಾಗಿ ಅವರು ಕನ್ನಡದ ಯಾವುದಾದ್ರೂ ಒಂದು ನಟರನ್ನು ಅವರು ಮದುವೆ ಆಗಿದ್ದಿದ್ರೆ ಖಂಡಿತ ಇವತ್ತು ನಮ್ಮ ಎಲ್ಲರ ನಡುವೆ, ನಮ್ಮ ನಡುವೆ ನಮ್ಮ ಮಂಜುಳಮ್ಮನು ಕೂಡ ಬದುಕಿರ್ತಾಯಿದ್ರು. ಇವತ್ತು ಅವರಿಗೆ ಒಂದು 38-40 ವರ್ಷದ ಹತ್ರ ಇರುವ ಮಗ ಇರ್ಬೋದು ಅನಿಸುತ್ತೆ. ಅವರು ಕಾಲವಾಗೋ ಸಮಯದಲ್ಲಿ ಆ ಮಗುವಿಗೆ 2 ವರ್ಷ ಆಗಿತ್ತು. ನಾವೇ ಇಷ್ಟು ನೆನಪು ಮಾಡಬೇಕಂದ್ರೆ ಆ ಮಗು ಇನ್ನು ಎಷ್ಟು ನೆನಪು ಮಾಡ್ಬೋದಲ್ಲ. ಇಂತಹ ಒಂದು ಅದ್ಭುತ ತಾಯಿ ಜೊತೆ ಬದುಕುವ ಯೋಗ ನನಗಿಲ್ಲ ಅಂತ ಆ ಒಂದು ಅವರಿಗೆ ನೋವಿದ್ರೂ ಅದನ್ನು ಅವರಿಗೆ ಒಂದು ಸಹಿಸುವ ಶಕ್ತಿ ಕೂಡ ಕೊಡಲಿ. ತಾಯಿ ನೋವು, ತಾಯಿ ಅಗಲಿಕೆ ನೋವು ಯಾವತ್ತೂ ಖಂಡಿತವಾಗಿ ಅದು ನಮ್ಮಿಂದ ದೂರ ಆಗೋದಿಲ್ಲ. ಹಾಗಾಗಿ ನಮಗೆ ಮಂಜುಳಮ್ಮನವರಿಗೆ ನಿಜವಾಗ್ಲೂ ಆದಷ್ಟು ಬೇಗ ಸ್ಮಾರಕ ಆಗಬೇಕಾಗಿತ್ತು. ಆಮೇಲೆ ಅವರ ನೆನಪಿನ ಒಂದು ಸವಿ ನೆನಪಿನ ಕಾರ್ಯಕ್ರಮ ಕೂಡ ಟಿವಿಯಲ್ಲಿ ಬರಬೇಕಾಗಿತ್ತು. ಇದು ನನಗಲ್ಲದೆ ನಮ್ಮಂತಹ ಒಂದು ಸಹಸ್ರಾರು ಅಭಿಮಾನಿಗಳಿಗೆ ಇದರಲ್ಲಿ ದುಃಖ ಇದೆ. ಯಾಕೆಂದರೆ ಅವರು ಅಂತಹ ಮರಿಬೇಕಾದಂಥ ಕಲಾವಿದೆ ಅಲ್ಲಲ್ವ. ನಮಗೆ ಒಂದು ಸರ್ಕಾರದಿಂದ ಕೂಡ ಅವರಿಗೆ ಯಾವ ಮನ್ನಣೆ ಸಿಕ್ಕಿದೆ? ಖಂಡಿತ ಸಿಕ್ಕಿಲ್ಲ. ಅವರಿಗೆ ಬೇಕಾಗಿರುವ ಪ್ರಶಸ್ತಿ ಸಿಕ್ಕಿಲ್ಲ. ಈವಾಗಲೂ ಕೂಡ ಅವರಿಗೆ ಪ್ರಶಸ್ತಿ ಕೊಡ್ಬೋದು. ಅವರ ಒಂದು ಆವತ್ತು ಮಾಡಿದ ಸಾಧನೆಗೆ ಇವತ್ತಿಗೂ ಕೂಡ ಅವರಿಗೆ ನೆನಪಿನ ಪ್ರಶಸ್ತಿ ಕೊಡ್ಬೋದಲ್ವ, ಅದನ್ನು ಕೂಡ ಮಾಡ್ತಾ ಇಲ್ಲ. ಹಾಗಾಗಿ ಎಲ್ಲ ಅಭಿಮಾನಿಗಳಿಗೆ ಇದರಿಂದ ಬಹಳ ಬೇಸರವೂ ಕೂಡ ಇದೆ. ಯಾಕಂದರೆ ಅವರ ಹಿಂದಿನ ಸಿನಿಮಾ ನೋಡಿದಾಗ ಅದು ಅಂದಿನ ಸಿನಿಮಾ ಅಂತ ನಮಗೆ ಅನಿಸೋದಿಲ್ಲ, ತುಂಬ ಫ್ರೆಶ್ಶಸ್ ಆಗಿರುತ್ತೆ ಅವರ ಪ್ರತಿಯೊಂದು ಸಿನಿಮಾ ಅಭಿನಯ. ಆಮೇಲೆ ಆಮೇಲೆ ಬರ್ತಾ ಬರ್ತಾ ಅವರು ಸ್ವಲ್ಪ ಗುಂಡಾದ ಮೇಲೆ ಅವರಿಗೆ ಪಾತ್ರ ಕಡಿಮೆ ಆಯಿತು ಅಂತ ಸುದ್ದಿ ಇತ್ತು. ಅದಲ್ಲ, ಅವರಿಗೆ ದಾಂಪತ್ಯ ಜೀವನದಲ್ಲಿ ಸ್ವಲ್ಪ ನೋವುಗಳಿತ್ತು. ಹಾಗಾಗಿ ಅವರು ಸ್ವಲ್ಪ ಸಿನಿಮಾ ರಂಗದಿಂದ ದೂರ ನಿಂತರು. ಆಮೇಲೆ ಅವರು ಹಾಗೆ ಹೀಗೆ ಅಂತ ಏನು ಈ ಥರ ಅವರು ಸ್ವಂತನೇ ಸಾವಿಗೆ ಪ್ರಯತ್ನ ಮಾಡಿದರು ಅನ್ನೋ ಒಂದು ಕೆಲವು ರೂಮರ್ಸ್ ಎಲ್ಲ ಇತ್ತು. ರೂಮರ್ಸ್ ಯಾವಾಗಲೂ ರೂಮರ್ಸ್ ಅಲ್ವ. ಹಾಗಾಗಿ ನಾವು ಪ್ರತಿಯೊಬ್ಬರು ಕೂಡ ಮಂಜುಳಮ್ಮನ ಖಂಡಿತವಾಗಿ ಮರೆಯಲ್ಲ. ಯಾಕಂದರೆ ಆದಷ್ಟು ಬೇಗ ಅವರಿಗೆ ಒಂದು ಸ್ಮಾರಕ ಆಗಬೇಕು, ಅವರ ಒಂದು ಕಾರ್ಯಕ್ರಮಗಳು ಬರ್ತಾ ಇರಬೇಕು. ಈಗ ಒಂದು ವೇದಿಕೆ ಮೇಲೆ ಅವರ ಹಾಡನ್ನು ಹಾಡಬೇಕಂದ್ರೆ ಅವರ ಹೆಸರನ್ನು ಎತ್ತೋದು ಕೂಡ ನಾನು ಕೇಳಿಲ್ಲ. ಯಾಕೆ ಹೀಗೆ ಅಂತ ನಮ್ಮೆಲ್ಲರ ಅಭಿಮಾನಿಗಳ ಪ್ರಶ್ನೆ. ಹಾಗೆ ನನ್ನ ಇವತ್ತಿನ ವಿಡಿಯೋ ನಮ್ಮ ಮಂಜುಳಮ್ಮ ಅವ್ರದ್ದಾಗಿತ್ತು. ನೋಡಿ, ಹಾಗೆ ನೋಡಿ, ನನ್ನ ಮಾತು ಕೇಳಿ ನಮ್ಮ ಪೆಟ್ಸ್ ಕೂಡ ಅಳ್ತಾ ಇದೆ. ನಿಮ್ಮೆಲ್ಲರ ಸಪೋರ್ಟ್ ಇರಲಿ, ಪ್ರೀತಿ ಇರಲಿ. ಮತ್ತಷ್ಟು ಮಂಜುಳಮ್ಮನ ವಿಡಿಯೋ, ವಿಶೇಷವಾದ ವಿಡಿಯೋ, ಈಗ ವಿಶೇಷವಾದ ಫೋಟೋ ತಗೊಂಡು ನಾನು ಇವತ್ತು ಹಾಕಿದ್ದೀನಿ. ಯಾಕಂದರೆ ಮಂಜುಳಮ್ಮ ಅವರ ಫೋಟೋ ಕೂಡ ನಮಗೆ ಸರ್ಚ್ ಮಾಡಿದರೆ ಸಿಗೋದಿಲ್ಲ. ಅದು ಬಹಳಷ್ಟು ಬೇಸರದ ವಿಷಯ. ಇಂಥವ್ರ ಫೋಟೋ ಎಲ್ಲ ನಮಗೆ ಹುಡುಕುವಾಗ ಎಷ್ಟು ಸಿಗಬೇಕಾಗಿತ್ತಲ್ವ. ಯಾಕೆ ಹೀಗೆ ಕಲಾವಿದರನ್ನು ಕಡೆಗಣಿಸ್ತಾರಂತ ಗೊತ್ತಿಲ್ಲ. ಹಾಗೆ ನನ್ನ ಮಾತಲ್ಲೇನೋ ತಪ್ಪಿದರೆ ಕ್ಷಮೆ ಇರಲಿ. ಎಲ್ರಿಗೂ ಟಾಟಾ, ಬಾಯ್, ಸಿ you.